ಕಾಡಾನೆಗಳು ಕಡಿಮೆ ಆಗಿವೆ. ಕಾಡಹಂದಿಗಳು ಜಾಸ್ತಿ ಆಗಿದೆ.
ಹಂದಿಗಳು ಜಾಸ್ತಿ.
ಹಂದಿಗಳು ಜಾಸ್ತಿ ಆಗಿದೆ. ಏನಾಗಿದೆ ಅಂದ್ರೆ, ಈಗ ಕೇರಳದಲ್ಲಿ ಕಾಡಹಂದಿಗಳೇನಾದರೂ ಹೋಗಿ ರೈತರ ಬೆಳೆ ನಾಶ ಮಾಡಿದ್ರೆ ಅವ್ರ ಪ್ರಾಣನ ಮತ್ತು ಬೆಳೆನ ರಕ್ಷಣೆ ಮಾಡೋದಕ್ಕೆ ಗುಂಡಿ ಕೊಲ್ಬೋದು ಅಂತೇಳಿ ಆದೇಶ ಮಾಡಿದೆ. ಕಾಡಹಂದಿಗಳನ್ನ ಇದು ಮಾಡ್ಬೋದು, ಯಾಕಂದ್ರೆ ಅವು ಹಿಡಿಯೋಕ್ಕಾಗಲ್ಲ. ಅದು ಬಂದರೆ ಬಂದಲ వస్తే గుంపులా వస్తుంది ಅಂತ ಹೇಳ್ಬಿಟ್ಟು ತೆಲುಗಲ್ಲಿ ಒಂದು ಗಂಡ ಏ వస్తే పందులా రావಲ್ಲ ಗುಂಪುಲ ಅಂತ.
అవును.
ಅದು ಒಂದು ಮರಿ ಹಾಕೋದು 15ರಿಂದ 20, 25 ಮರಿ ಹಾಕೋದು. ಅದು ಹೆಣ್ಣು ಹಂದಿ ಗಂಡ ಹಂದಿ ಬರ್ತಾ ಇದೆ. ಯಾಕಂದ್ರೆ ಈ ಗಡಿ ಭಾಗದಲ್ಲಿ ಮೂಲಭೂತ ಸೌಕರ್ಯ ಇರಲಿಲ್ಲ. ರಸ್ತೆ ನೋಡಿದ್ರೆ ಹಿಂಗೆ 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 ಬೀಳ್ತಾ ಇದೆ. ಅದು ಎಪ್ಪಿ ತಪ್ಪಿ ಏನಾದ್ರು ಮುಂದೆ ಹೋಗೋಕಾದ್ರೆ ಕೆಳಗಡೆ ಬಿದ್ದೋಗ್ತದೆ. ಕೆಳಗಡೆ ಬಿದ್ದಾಗಿದ್ರೆ ಅದೇನು ನಮ್ಮನ್ನ ಮರಿಗಳು ಹಿಡಿಯೋಕೆ ಬಂದು ಗುದ್ದೈತೆ ಅಂದರೆ ಮೈ ಕೈ ಎಲ್ಲ ಮುಟ್ಟೋಗ್ತದೆ. ಏನೋ ಹೇಳ್ತಾರಲ್ಲ, ಹಂದಿ ಮುಟ್ಟಬಾರ್ದು ಅಂತೇಳಿ.
ಹೌದು.
ಅದೊಂದು ಇದಾಗಿದೆ. ಅದಕ್ಕೋಸ್ಕರ ಈಗ ಏನಾಗ್ತದೆ ಅಂದರೆ, ನಮ್ಮ ಫಾರೆಸ್ಟ್ ಮುಖಾಂತರ ಕಾಡು ಹಂದಿಗಳನ್ನ ಹೊಡಿಬಾರ್ದು, ಅದು ಶಿಕ್ಷಾರ್ಹ ಅಪರಾಧ ಅಂತ. ಶಿಕ್ಷಾರ್ಹ ಅಪರಾಧ ಅರಣ್ಯ ಇಲಾಖೆಯಲ್ಲಿದೆ. ಅದೇ ರೈತರ ಬೆಳೆ ಮತ್ತು ರೈತರ ಪ್ರಾಣ ನಾಶ ಮಾಡಿದಾಗ ಅದು ಶಿಕ್ಷಾರ್ಹ ಅಪರಾಧ ಇರ್ತಾನೆ. ಇಲ್ಲ ರೈತರು ಬೆಳೆದ ಬೆಳೆಗಳಿಗೆ ಫೆನ್ಸಿಂಗ್ ಹಾಕ್ಕೊಡಿ, ಏನೋ ಜಾಲರ ಹಾಕ್ಕೊಡಿ ಹಂದಿಗಳು, ಇಲ್ಲ ಹಿಡಿದು ಇಲ್ಲ ನಾ ಬೇರೆ ಕಡೆ ಬಿಡಿ, ಇಲ್ಲ ಅಂದ್ರೆ ನಮ್ಗೆ ಪರಿಹಾರ ಕೊಡಿ ಅಂತೇಳಿ ನಿಮ್ಮ ಮುಖಾಂತರ ಈಶ್ವರ ಖಂಡ್ರೆಗೊಂದು ಮತ್ತು ವಲಯ ಅರಣ್ಯಾಧಿಕಾರಿಗೆ ಒಂದು ಕೊಡ್ತಾ ಇದ್ದೀವಿ. ಓದೆಯ ಪಿಚಾಚಿ ಅಂದರೆ ಬಂದೆನು ಗವಾಕ್ಷಿ ಎಂಬ ಗಾದೆಯಂತೆ ಗಡಿಭಾಗದ ರೈತರನ್ನು ಹತ್ತಾರು ವರ್ಷಗಳಿಂದ ಕಾಡಾನೆಗಳು ನಿರಂತರವಾಗಿ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆಗಳನ್ನು ಮತ್ತು ಪ್ರಾಣವನ್ನು ಬಲಿ ತೆಗೆದುಕೊಳ್ಳುವ ಮುಖಾಂತರ ಗಡಿಭಾಗದ ರೈತರ ನಿದ್ದೆಗೆಡಿಸುವುದರಿಂದ ಕಾಡಾನೆಗಳ ಹಾವಳಿಗೆ ಇಲ್ಲಿನ ವಲಯ ಅರಣ್ಯಾಧಿಕಾರಿಗಳು ಸರ್ಕಾರದ ಮೇಲೆ ಒತ್ತಡ ಹಾಕಿ ಸೋಲಾರ್ ಫೆನ್ಸಿಂಗನ್ನು ಮಾಡುವ ಮುಖಾಂತರ ಈ ಒಂದು ಕಾಡಾನೆಗಳ ಹಾವಳಿಗೆ ಶಾಶ್ವತವಾಗಿ ಕಡಿವಾಣ ಹಾಕದೇ ಇಲ್ಲದಿರ್ಬೋದು, ಒಂದು ತಾತ್ಕಾಲಿಕವಾಗಿ ಪರಿಹಾರ ಸಿಕ್ಕಿದಂತಾಗಿದೆ. ಗುಂಪು ಗುಂಪಾಗಿ ಬರುತ್ತಿದ್ದಂತಹ ಆನೆಗಳು ಈಗ ಒಂದು ಎರಡು ಬರ್ತಾ ಇದೆ, ಅದು ಮತ್ತೆ ತಮಿಳುನಾಡಿಗೆ ಹೊರಟೋಗ್ತಾ ಇದೆ. ಆದರೆ ಕಾಡಾನೆಗಳ ಹಾವಳಿ ನಂತರ ರೈತರ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂತಹ ಟೊಮೊಟೊ ಇರ್ಬೋದು, ಹೂವು ಇರ್ಬೋದು, ಬಾಳೆ ಇರ್ಬೋದು, ಮತ್ತಿತರ ವಾಣಿಜ್ಯ ಬೆಳೆಗಳನ್ನು ಸಂಪೂರ್ಣವಾಗಿ ಇವತ್ತು ನಾಶ ಮಾಡ್ತಾ ಇರೋದು ಕಾಡಹಂದಿಗಳು. ಅದು ಒಂದು ಎರಡು ಬರಲ್ಲ, ಗುಂಪು ಗುಂಪಾಗೇ ಬರ್ತದೆ. ಒಂದು ಸರಿ ಬಂದಂದ್ರೆ 10ರಿಂದ 15 ಹಂದಿಗಳು ಬರ್ತಾ ಇದೆ. ಆ ಹಂದಿಗಳು ಯಾವ ರೀತಿ ದಾಳಿ ಮಾಡ್ತದೆ ಅಂತ ಹೇಳಿದ್ರೆ, ಒಂದು ಕಡೆ ಆ ತೋಟವನ್ನು ಕಾಯ್ತಿರೋ ರೈತರ ಮೇಲೆ ಬೀಳ್ತದೆ ಫಸ್ಟ್ ಹೋಗಿ. ಏ ಇದೇನೋ ನನ್ನನ್ನು ಹೊಡೆಯಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಬಿದ್ದಿದೆ ಅಂದರೆ, ಅದ್ರ ಏಟಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಗುದ್ದಿ ಗುದ್ದಿ ರೈತನ ಸಾಯಿಸೋ ಮಟ್ಟಕ್ಕೆ ಆ ಹಂದಿಗಳು ನಡ್ಕೊಳ್ತಾ ಇದೆ. ಅದರ ಜೊತೆಗೆ ಆ ಬೆಳೆಗಳ ನಾಶ ಹೆಂಗೆ ಮಾಡ್ತಾ ಇದೆ ಅಂತೆಲ್ಲ, ಇನ್ನೇನು ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಇದೆ, ನಮ್ಮ ಕಷ್ಟ ಎಲ್ಲ ತೀರಾಯಿತು, ಕಾಡಾನೆಗಳ ಹಾವಳಿ ಇಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರೆ, ಈ ರಾತ್ರೋರಾತ್ರಿ ಎಲ್ಲ ಮೂತಿಯಲ್ಲಿ ಕುಚ್ಚಿ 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 ಬೆಳೆನೆಲ್ಲ ನಾಶನ ಮಾಡಿ ಹಾಕಿದ ಬಂಡವಾಳ ಕಣ ಸಹ ಬರ್ತಾ ಇಲ್ಲ. ಇನ್ನೊಂದು ಕಡೆ ಗಡಿಭಾಗದಲ್ಲಿ ಈ ಒಂದು ಆ ಜನಪ್ರತಿನಿಧಿಗಳ ಮತ್ತು ತಾಲೂಕಾಡಳಿತದ ರೈತ ವಿರೋಧದಿಂದ ಮೂಲಭೂತ ಸೌಕರ್ಯಗಳಿಲ್ಲ. ರಾತ್ರಿ ವೇಳೆ 6 ಗಂಟೆ ಆಗಿದೆ ಅಂತ ಹೇಳಿದ್ರೆ ಜೀವವನ್ನು ಬೈಯಲ್ಲಿಟ್ಟುಕೊಂಡು ಸಂಚರಿಸಬೇಕಾದ ಪರಿಸ್ಥಿತಿ ಇದೆ. ಆ ರಸ್ತೆಗಳೆಲ್ಲ ಹಳ್ಳ ಕೊಳ್ಳಗಳಾಗಿ ಬಿದ್ದುಬಿಟ್ಟಿದೆ, ಬೀದಿ ದೀಪಗಳಿಲ್ಲ. ಸುಮಾರು ಸರಿ ಮನವಿಗಳು ಮಾಡಿದ್ರೆ ಏನು ಸ್ಪಂದಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಗಡಿಭಾಗದ ರೈತರ ಹಣೆ ಬರಹವನ್ನು ಬದಲಾವಣೆ ಮಾಡಲು ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಶ್ರಮಿಸದೇ ಇರೋದು, ಗಂಭೀರವಾಗಿ ಪರಿಗಣಿಸಿರೋದು ದುರಾದೃಷ್ಟಕರ ವಿಚಾರವಾಗಿದೆ. ನಾವು ತಲೆ ಸಚ್ಕೊಂಡು ಮಾತಾಡಬೇಕು. ಇದರ ಮಧ್ಯೆ ಈಗ ಕಾಡಂದಿಗಳ ಹಾವಳಿಯಿಂದ ರೈತರ ಬಾಳು ಇವತ್ತು ಬೀದಿಗೆ ಬೀಳ್ತಾ ಇದೆ. ಮತ್ತು ಪಕ್ಕದ ಕೇರಳದಲ್ಲಿ ಕೇರಳ ರಾಜ್ಯ ಸರ್ಕಾರ ಆ ಕಾಡಹಂದಿಗಳ ಹಾವಳಿಯಿಂದ ರೈತರ ಬೆಳೆ ಮತ್ತು ರೈತರ ಪ್ರಾಣವನ್ನು ರಕ್ಷಣೆ ಮಾಡಲು ಒಂದು ಕಾನೂನನ್ನು ಜಾರಿಗೆ ತಂದೈತೆ. ಕಾಡಹಂದಿಗಳೇನಾದರೂ ರೈತರ ಮೇಲೆ ಮತ್ತು ಬೆಳೆ ಮೇಲೆ ನಾಶ ಮಾಡಿದರೆ ರೈತರು ನೇರವಾಗಿ ಅವುಗಳು ಗುಂಡಿಕ್ಕಿ ಕೊಲ್ದಾಕಿ ಇಲ್ಲ ಹೊಡೆದು ಸಾಯಿಸಿರಿ ಅಂತೇಳಿ ಕಾನೂನು ಜಾರಿ ಮಾಡೈತೆ. ಅಲ್ಲಿರೋ ಕಾನೂನು ಈ ನಮ್ಮ ಕರ್ನಾಟಕದಲ್ಲಿ ಯಾಕಿಲ್ಲ? ಅಲ್ಲಿರೋ ರಾಜ್ಯಕ್ಕೆ ಬೇರೆ ಕಾನೂನು, ಇಲ್ಲಿರೋ ಬೇರೆ ಕಾನೂನು. ಇಲ್ಲಿನ ಅರಣ್ಯ ಇಲಾಖೆ ಅಧಿಕಾರಿ ಕೇಳ್ಕೊಳ್ತಾರೆ, ಈ ಒಂದು ಕಾಡಹಂದಿಗಳನ್ನು ಹೊಡೆದರೆ ಶಿಕ್ಷಾರ್ಹ ಅಪರಾಧ, ಅರಣ್ಯ ಇಲಾಖೆಯಲ್ಲಿ ಅದು ಕಠಿಣವಾದ ಶಿಕ್ಷೆ ವಿಧಿಸುವಂತಹ ಕಾನೂನು ಇದೆ ಅಂತ ಹೇಳ್ತಾರೆ. ಆದರೆ ರೈತರ ಪ್ರಾಣ ರಕ್ಷಣೆಗೆ ಅವರ ಮನೆಗಳು ಹೋಗಿದ್ದೀರಿ, ಹಿರಿಯರು ಓಡಾಡಂಗಿಲ್ಲ, ಮಕ್ಕಳು ಓಡಾಡಂಗಿಲ್ಲ, ಮುದುಕರು ಓಡಾಡಂಗಿಲ್ಲ, ಹೆಣ್ಣು ಮಕ್ಕಳು ಓಡಾಡಂಗಿಲ್ಲ. ಇನ್ನು ಯಾರು ಸ್ವಾಮಿ ಓಡಾಡ್ಬೇಕು? ಹೆಂಗೆ ಸ್ವಾಮಿ ಓಡಾಡಬೇಕು? ಕಾಡಂದೇನು ಹೊಡೆದ್ರೆ ಶಿಕ್ಷಾರ್ಹ ಅಪರಾಧ ಅರಣ್ಯ ಇಲಾಖೆಯಲ್ಲಿ ಇದೆ. ಅದೇ ರೈತರ ಪ್ರಾಣವನ್ನು, ರೈತರ ಬೆಳೆಯನ್ನು ನಾಶ ಮಾಡಿದರೆ ಯಾವ ಶಿಕ್ಷೆಯನ್ನು ಹಂದಿಗಳು ಕೊಡ್ಬೋದು ಅಂತೇಳಿ ಕಾನೂನನ್ನು ಜಾರಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಕೂಡಲೇ ಮಾನ್ಯ ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಅವರನ್ನು, ವಲಯ ಅರಣ್ಯಾಧಿಕಾರಿಯನ್ನು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳನ್ನು ಒತ್ತಾಯ ಮಾಡ್ತೀವಿ. ಗಡಿಭಾಗದ ರೈತರ ನಿದ್ದೆಗೆಡಿಸುತ್ತಿರುವಂತಹ ಕಾಡಾನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು. ಕಾಡಹಂದಿಗಳ ಹಾವಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು. ಅದರ ಜೊತೆಗೆ ಕಾಡಹಂದಿಗಳ ಹಾವಳಿಯಿಂದ ನಷ್ಟವಾಗಿರೋ ರೈತರ ಬೆಳೆಗೆ 5 ಲಕ್ಷ ಪರಿಹಾರ ನೀಡಬೇಕು. ಕೇರಳ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಸಹ ಈ ಒಂದು ಕಾಡಹಂದಿಗಳನ್ನು ಕಂಡಲ್ಲಿ ಗುಂಡಿಕ್ಕಲು ರೈತರಿಗೆ ಮತ್ತು ಬೆಳೆಗಳಿಗೆ ನಾಶ ಮಾಡಿದಾಗ ಕಂಡಲ್ಲಿ ಗುಂಡಿಕ್ಕಲು ರೈತರಿಗೆ ಒಂದು ಆದೇಶವನ್ನು ಮತ್ತು ಸಂಪೂರ್ಣ ಸ್ವತಂತ್ರವನ್ನು ನೀಡಬೇಕಂತೇಳಿ ಅರಣ್ಯಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ವಿ. ತಪ್ಪಿದ್ದಲ್ಲಿ ಕಾಡಹಂದಿಗಳ ಹಾವಳಿಯಿಂದ ರೈತರ ಪ್ರಾಣ ಮತ್ತು ಬೆಳೆಗಳನ್ನು ರಕ್ಷಣೆ ಮಾಡಲು ಒತ್ತಾಯಿಸಿ ಹಂದಿಗಳ ಸಮೇತ ಮಾನ್ಯ ವಿಧಾನಸೌಧದ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಬರ್ತಾ ಇದಾರಂತ.
ಬಂಗಾರಪೇಟೆ ತಾಲೂಕಿನ ಕಾಮಸಂದ್ರ ಹೋಬಳಿಯ ಗಡಿಭಾಗಗಳ ಗ್ರಾಮಗಳಲ್ಲಿ ಮೊದಲು ಆನೆಗಳಿಗೆ ಹಾವಳಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ಹಂದಿಗಳ ಹಾವಳಿ ಶುರುವಾಗಿದೆ. ಇವತ್ತು ರೈತರು ಬೆಳೆದಿರ್ತಕ್ಕಂಥ ಭತ್ತ ಆಗ್ಬೋದು, ನೆಲಗಡಲೆ ಆಗ್ಬೋದು, ಸುಮಾರು ವಾಣಿಜ್ಯ ಬೆಳೆಗಳಾಗ್ಬೋದು, ಸಂಪೂರ್ಣ ಹಂದಿಗಳು ಬಂದು ಬೆಳೆಗಳು ಸಂಪೂರ್ಣ ಲಾಸ್ ಮಾಡ್ತಾ ಇದೆ. ಸಂಬಂಧಪಟ್ಟ ಇಲಾಖೆವಾರುಗಳನ್ನ ಕೇಳಿದ್ರೆ ಹೇಳ್ತಾರೆ, ಈ ಹಂದಿಗಳಿಗೆ ನಮ್ಮಲ್ಲಿ ಪರಿಹಾರನೇ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಹಂದಿ ಮಾಡ್ತಾ ಇರ್ತಕ್ಕಂಥ ಬೆಳೆ ನಾಶಕ್ಕೆ ಈ ರೈತರಿಗೆ ಬಂಡವಾಳ ಯಾರು ಕೊಡ್ತಾರೆ ಸ್ವಾಮಿ? ಈಶ್ವರ್ ಖಂಡ್ರೆ ಅವರೇ, ಈ ರಾಜ್ಯದ ಸಚಿವರು, ನೀವು ಅರಣ್ಯ ಸಚಿವರು, ಯಾಕಂದರೆ ಸುಮಾರು ಕಡೆ ನೋಡ್ತಾ ಇದ್ದೀವಿ, ಅರಣ್ಯ ಅಂದರೆ ನಮ್ಮದು, ರೈತರ ಮೇಲೆ ನೀವು ಗುಂಡಾಗಿರಿ ಮಾಡೋದು, ದಬ್ಬಾಳಿಕೆ ಮಾಡೋದೆಲ್ಲ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆಯ್ತು, ಈಗ ನಮ್ಮ ಸರ್ವೆ ನಂಬರಲ್ಲಿ ಹಂದಿ ಬಂದು ಬೆಳೆ ಹಾನಿ ಮಾಡ್ತಾ ಇದೆ, ನಾವು ಯಾರಿಗೆ ಹೇಳಬೇಕು? ಇವತ್ತು ಪಕ್ಕದ ರಾಜ್ಯದ ಕೇರಳದಲ್ಲಿ ಉದಾಹರಣೆಗೆ ತಗೊಂಡ್ರೆ ಹಂದಿಗಳನ್ನ ಹೊಡೆಯೋದು ಕಾನೂನು ವಿರೋಧ ಇಲ್ಲ ಅಂತ ಹೇಳಿದ್ದಾರೆ. ಆ ರೀತಿ ಆದರೂ ನೀವು ಆದರೂ ಒಂದು ಕಾನೂನು ಜಾರಿ ಮಾಡಿ, ನಮ್ಮ ಬೆಳೆಗಳನ್ನ ನಾಶ ಮಾಡ್ತಕ್ಕಂಥ ಹಂದಿಗಳನ್ನ ಕೊಲ್ಲಿಕ್ಕಾದ್ರೂ ನಮ್ಮ ಪರ್ಮಿಷನ್ ಕೊಡಿ. ಇಲ್ಲ ನಿಮ್ಮ ಇಲಾಖೆಗೆ ಸ್ವಾಭಿಮಾನ, ಗೌರವ, ಮಾನ ಮರ್ಯಾದೆ ಇರೋದಾದರೆ ನಮ್ಮ ಬೆಳೆಗಳಿಗೆ ನಿಮ್ಮ ಹಂದಿಗಳನ್ನು ಬಿಡ್ದಿರಾ ನಮ್ಮ ಬೆಳೆಗಳಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವಾದರೂ ಮಾಡಿ. ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ರೈತರ ಬೆಳೆಗಳನ್ನು ಹಾಳು ಮಾಡ್ತಿರುವ ಹಂದಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸ್ಕೊಳ್ಳಿ. ಅಥವಾ ಹಿಡ್ಕೊಂಡೋಗಿ ನೀವು ವಿಧಾನಸೌಧದಲ್ಲಾದರೂ ಬಿಟ್ಕೊಳ್ಳಿ ಹಂದಿಗಳನ್ನ, ನಾವೇನು ಬೇಡ ಅನ್ನೋದಿಲ್ಲ. ನಮ್ಮ ತೋಟಗಳಿಗೆ, ನಮ್ಮ ಬೆಳೆಗಳಿಗೆ ನೀವು ಬಿಡಬಾರ್ದು. ನೀವು ಇದೇ ರೀತಿ ರೈತರ ಪರ ನಿಲ್ದಿರ ರೈತರಿಗೆ ಪರಿಹಾರ ಕೊಡಲ್ಲ ಅಂತ ನೀವು ಬೇಜವಾಬ್ದಾರಿ ಉತ್ತರನ ಕೊಡ್ತಾ ಬರ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ರೈತರು ಬೀದಿಗೆ ಇಳಿತಕ್ಕಂಥ ದಿನಗಳು ದೂರ ಇಲ್ಲ ಅಂತ ಹೇಳ್ತಾ ಇದೀವಿ. ನಮ್ಮ ಹೊಟ್ಟೆಪಾಡಿಗೆ ನಾವು ಬೆಳ್ಕೊಂತಕ್ಕಂಥ ಆಹಾರಗಳು ಕೂಡ ಬಂದು ಹಾಳು ಮಾಡ್ತಾ ಇದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ಪಕ್ಕದ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಹಂದಿಗಳನ್ನ ಹೊಡಿಲಿಕ್ಕೆ ಕಾನೂನು ನಮ್ಮಲ್ಲಿ ಕೊಡಬೇಕು. ಅದಿಲ್ಲ ಅಂದರೆ ಹಂದಿಗಳನ್ನ ದಯವಿಟ್ಟು ನೀವೇ ರಕ್ಷಣೆ ಮಾಡ್ಕೊಳ್ಳಿ, ನಮ್ಮ ಬೆಳೆಗಳು ಬಿಡಬಾರ್ದು ಅಂತ ಹೇಳ್ತಾ ಇದೀವಿ. ನೀವು ಅದೇ ರೀತಿ ಬಿಡೋದಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಫಾರೆಸ್ಟ್ ಇಲಾಖೆಗಳಲ್ಲಿ ಹಂದಿಗಳು ಬಿಟ್ಟು ಹೋರಾಟ ಮಾಡ್ತೀವಿ ಅಂತ ಕೂಡ ನಾವು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ.